ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೀತು ಅನ್ನೋ ಒಂದು ಗಾದೆ ಮಾತಿದೆ. ಅದಕ್ಕೆ ಸರಿಸಮಾನಾಗಿ ಏನು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ, ವರ್ತಿಸ್ತಾ ಇದೆ ಅಂತ ಹೇಳ್ಬೋದು. ಹತ್ತು ಕಡೆ ಏನು ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿಕೊಂಡು ಎಂಟೈರ್ ಇಂಡಿಯಾ ಸಂಕಷ್ಟದಲ್ಲಿರುವಂತಹ ಜನರ ನೋವಿಗೆ ಮಿಡಿಯುವಂಥ ಒಬ್ಬ ಒಳ್ಳೆ ಪ್ರಾಣ ಸ್ನೇಹಿತನಾಗಿ ಮತ್ತು ಮನೆ ಮಗನಾಗಿ ಎಂಟೈರ್ ಇಂಡಿಯಾ ಓಡಾಡ್ತಾ ಬರ್ತಾ ಇದ್ದಾರೆ. ಇತ್ತ ಕಡೆ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರ ಸಿಂಗಲ್ ಇಂಜಿನ್ ಡಬಲ್ ಡ್ರೈವರ್ ಸೀಟಿನ ಸರ್ಕಾರ ಏನಿದೆ ಅದು ಡೀಸೆಲ್ ಖಾಲಿಯಾಗಿರೋ ಇಂಜಿನ್ ಥರ ಜರ್ಕ್ ಹೊಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದೆ. ಬರೋಬ್ಬರಿ 135ಕ್ಕೂ ಹೆಚ್ಚು ಸೀಟ್ಗಳನ್ನು ಗೆದ್ದುಕೊಟ್ಟ ಕರ್ನಾಟಕದ ಪ್ರಜ್ಞಾವಂತ ಮತದಾರರ ಆಯ್ಕೆಯನ್ನು ಈ ಒಂದು ಸರ್ಕಾರ ಏನು ರಾಜ್ಯ ಸರ್ಕಾರ ಗೌಣವಾಗಿಸ್ತಾ ಇದ್ದಾರೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳಿತಾ ಇದೆ ಅಂತ. ಬನ್ನಿ, ಇದರ ಬಗ್ಗೆ ಒಂದು ಚಿಕ್ಕದಾಗಿ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ತಾತ ಅಜ್ಜಿ ಅಪ್ಪ ಮಾಡಿಟ್ಟಂತಹ ಏನು ದುಡ್ಡು, ಹಣ, ಆಸ್ತಿ, ಜನಪ್ರಿಯತೆ ಎಲ್ಲವನ್ನ ಬಳಸ್ಕೊಂಡು ಆರಾಮಾಗಿ ದೇಶ ವಿದೇಶಗಳನ್ನು ಸುತ್ತಕೊಂಡು ಬೇಕಾದ್ದು ಮಜಾ ಮಾಡಿಕೊಂಡು ಆರಾಮಾಗಿ ದಿಲ್ದಾರಾಗಿ ಇರ್ಬೋದಾದಂತಹ ಎಲ್ಲ ಆಯ್ಕೆಗಳು, ಆಪ್ಷನ್ಗಳು ಕೂಡ ಇವ್ರಿಗೆ ಇತ್ತು. ಆದರೂ ಕೂಡ ದೇಶಕ್ಕಾಗಿ ಏನು ದೇಶವನ್ನು ಸರಿದಾರಿಗೆ ತರೋದಕ್ಕೆ ಅಕ್ಷರಶಃ ಒಬ್ಬ ವ್ಯಕ್ತಿ ಹೆಣಗಾಡ್ತಾ ಇದ್ದಾರೆ. ಅಪಾರವಾದ ಜ್ಞಾನ, ಜನಾನುರಾಗಿಯೂ ಆಗಿರುವಂಥ ಏನು ರಾಹುಲ್ ಗಾಂಧಿ ಅವರನ್ನು ಜನರ ಮುಂದೆ ಏನು ಕುಬ್ಜವಾಗಿಸೋದಕ್ಕೆ BJP ಮತ್ತು ಅವರ ಟೀಮ್ ಪ್ರತಿದಿನ ಹಗಲು ರಾತ್ರಿ ಅನ್ನೋದೇ ದುಡಿತಾ ಇದ್ದಾರೆ. ಅವರ ಹೇಳಿಕೆಗಳನ್ನು ತಿರುಚೋದು, ಅವರನ್ನು ಪಪ್ಪು ಅಂತ ಬಿಂಬಿಸೋದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಖರ್ಚು ಮಾಡ್ತಿದ್ದಾರೆ ಇದೇ ಟೀಮ್. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇನ್ನೇನು ಗೆದ್ದು ಪ್ರಧಾನಿ ಆಗಬೇಕಾಗಿದ್ದಂಥ ವ್ಯಕ್ತಿಯನ್ನು EVM ಅನ್ನುವಂತಹ ಒಂದು ಲೆಕ್ಕಾಚಾರಗಳಲ್ಲಿ ಇವರನ್ನು ಸೋಲಿಸಿದ್ರು. ಚುನಾವಣಾ ಅಕ್ರಮದ ಬಗ್ಗೆ ಅವರು ಎತ್ತಿರುವಂತಹ ಸೂಕ್ತವಾದಂಥ ಆರೋಪಗಳನ್ನು ಜನರ ನಡುವೆ ಚರ್ಚೆಗೆ ಬರದಂತೆ ಇವರು ತಡೀತಾ ಇದ್ದಾರೆ, ಒಂದು ರೀತಿ ಪ್ರೀ ಪ್ಲ್ಯಾನಡ್ ಆಗಿ. ಸಿಂಪಲ್ ಆಗಿ ನೀವು ಎಲ್ಲರೂ ಸಹ ಒಂದು ಸಣ್ಣ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ. ಪಹಲ್ಗಾಮಲ್ಲಿ 26 ಜನ ತೀರ್ಕೊಂಡ್ರು. ಈಗ ಆ ಕುಟುಂಬಗಳೆಲ್ಲ ಬೀದಿಗೆ ಬಂದಿದ್ದಾವೆ. ಬಟ್ ನಮಗೆ ಈ ಕ್ಷಣಕ್ಕೂ ಸುದ್ದಿಯಲ್ಲಿ ಇರೋದು ಯಾವ ವಿಚಾರ ಅಂತಂದರೆ, ಯಾವ ವಿಷಯ ಅಂತಂದರೆ, ಟ್ರಂಪ್ ಸೀಸ್ ಫೈರ್ ಮಾಡಿದ್ರಾ ಇಲ್ವಾ ಅನ್ನುವಂಥದ್ದು. ಈ ರೀತಿ ಜನರನ್ನು ಬೇರೆ ಕಡೆ ಎಂಗೇಜ್ ಮಾಡಿ ಇಡೋದನ್ನು BJPಯವರು ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಸಲಿಗೆ ರಾಹುಲ್ ಗಾಂಧಿ ಎತ್ತಿರುವಂಥ ಗುರುತರವಾದ ಅಪವಾದಗಳನ್ನು ಏನು ಭಾರತದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ಮೀಡಿಯಾಗಳು ತೀರಾ ಗಂಭೀರವಾಗಿ ತಗೊಂಡು ಅದನ್ನು ಸಾರ್ವಜನಿಕ ಚರ್ಚೆಯ ಮೂಲಕ ವಿಶ್ಲೇಷಣೆಗೆ ಹಾಕಿ ಅದಕ್ಕೊಂದು ತನಿಖೆಯ ಸ್ವರೂಪವನ್ನು ತಂದುಕೊಡ್ಬೇಕಾಗಿತ್ತು ಇವರು. ಬಟ್ ಈ ಸೋಲ್ಡ್ ಔಟ್ ಮೀಡಿಯಾಗಳ ಆಯ್ಕೆನೇ ಬೇರೆ ಆಗಿರುವಾಗ ದೇಶದ ಚಿಂತೆ ಅವ್ರಿಗೆ ಯಾಕೆ ಹೇಳಿ ಅಲ್ವಾ? ಎಲ್ಲೋ ಯಾರೋ ಮುಸಲ್ಮಾನ್ ವ್ಯಕ್ತಿಯೊಬ್ಬ ಟ್ರೈನಲ್ಲೋ ಅಥವಾ ಬೀದಿಯಲ್ಲೋ ಕೂತು ನಮಾಜ್ ಮಾಡಿದರೆ ಅದೊಂದು ರಾಷ್ಟ್ರೀಯ ವಿಪತ್ತು ಅಥವಾ ಆಪತ್ತು, ದೇಶ ಮುಳುಗೇ ಹೋಯ್ತು ಅನ್ನೋ ಲೆವೆಲ್ಗೆ ವಾರಾನುಗಟ್ಟಲೆ ಸುದ್ದಿಯನ್ನು ಸುದ್ದಿಯ ತೌಡನ್ನು ಕುಟ್ತಾ ಕೂತಿರ್ತಾರೆ. ಅದ್ಯಾವುದೋ ಹೊಸ ಹೆಸರನ್ನು ಕೊಳ್ತಾ ಬಾಳೆ ಅನ್ನುವಂಥದ್ದು. ಸಂವಿಧಾನದಲ್ಲಿರುವಂತಹ ಜಾತ್ಯತೀತ ಸಮಾಜವಾದ ಪದಗಳನ್ನು ತೆಗೆದುಹಾಕಬೇಕು ಅಂದಾಗ ಆ ಹೇಳಿಕೆಗೆ ಎಲ್ಲಿಲ್ಲದ ಒಂದು ಮಹತ್ವ ಬಂದುಬಿಡುತ್ತೆ. ಸಂವಿಧಾನದಲ್ಲಿ ಯಾವ ಪದ ಇರಬೇಕು, ಯಾವ ಪದ ತೆಗಿಬೇಕು ಅಂತ ಹೇಳೋಕೆ ಇವನು ಯಾರು ಅಂತ, ಆತನ ಸಾಂವಿಧಾನಿಕ ಪದವಿ ಆದರೂ ಏನು, ಅಥವಾ ಆತನೊಬ್ಬ ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ಸಾ? ಈ ರೀತಿಯಾದಂಥ ಪ್ರಶ್ನೆಗಳನ್ನು ಯಾರೂ ಸಹ ಮಾಡೋದಿಲ್ಲ. ನಮ್ಮ ಮೀಡಿಯಾಗಳವರು, ಮೇನ್ ಸ್ಟ್ರೀಮ್ ಮೀಡಿಯಾಗಳವರು ಯಾವನೋ ಒಬ್ಬ ಹೇಳಿದಂತೆ ಅದನ್ನು ಇವರು ಎಂಗೇಜ್ ಮಾಡೋಕ್ಕೆ ಟ್ರೈ ಮಾಡೋದಂತೆ. ರಾಜ್ಯ ವಿರೋಧ ಪಕ್ಷದ ನಾಯಕರು, ಅದರಲ್ಲೂ ಒಕ್ಕಲಿಗ ಶೂದ್ರ ವ್ಯಕ್ತಿ ಆಗಿರುವಂಥ ಆರ್ ಅಶೋಕ್ ಅವರು ಹೇಳ್ತಾರೆ, ಹೌದಪ್ಪ ನಾನು ಒಕ್ಕಲಿಗ, ನಾನು ಜಾತಿವಾದಿ, ನಾನು ಜಾತ್ಯತೀತ ಅಲ್ಲ ಅಂತ ಸಮರ್ಥನೆ ಮಾಡ್ಕೊಳ್ಳೋದು ಒಂದು ರೀತಿ ಯಾವ ರೀತಿ ಇದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ಅವ್ರು ಹಾಕುವಂಥ ಬಿಸ್ಕೆಟ್ಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಜರ್ಮನ್ ಶೆಫರ್ಡ್ ರೇಂಜ್ಗೆ ಹಾರಿ ಬಾಯಿಗೆ ಹಾಕ್ಕೊಂಡು ಎಂತೆಂಥ ಚರ್ಚೆಗಳು ಇಲ್ಲಿ ನಡೀತಿದ್ದಾವಂತಂದರೆ ಒಂದೊಂದು ಅದ್ಭುತವಾಗಿ ನಡೀತಾ ಇದ್ದಾವೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಗಮನಿಸಬೇಕಿರುವಂಥದ್ದು, ರಾಹುಲ್ ಗಾಂಧಿ ಎತ್ತಿದಂತಹ ಚುನಾವಣಾ ಅಕ್ರಮಗಳ ಆರೋಪವನ್ನು ಮರೆಮಾಚೋದಕ್ಕೆ ಈ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡಲಾಗ್ತಿದೆಯಾ ಅನ್ನುವಂಥ ಡೌಟ್ ನಿಮ್ಮಲ್ಲಿ ಬರಬಹುದು. ಅಹಮದಾಬಾದ್ ವಿಮಾನ ದುರಂತದಲ್ಲಿ ಭಗವದ್ಗೀತೆ ಸುಡದೇ ಸಿಕ್ತು ಅಂತ ಪ್ರಚಾರ ಮಾಡಿ ಆ ದುರಂತದಲ್ಲಿ ತೀರ್ಕೊಂಡಂಥ ಅಷ್ಟೂ ಜನರ ಬದುಕಿನ ಮಹತ್ವವನ್ನು ಯಾವ ರೀತಿ ಕಡೆಗಣಿಸಲಾಯಿತೋ ಅದೇ ರೀತಿ ರಾಹುಲ್ ಗಾಂಧಿ ಆರೋಪವನ್ನು ಕಡೆಗಣಿಸೋದಕ್ಕೆ ದೇಶದಲ್ಲಿ ಒಂದು ರೀತಿ ಸರ್ಕಸ್ ನಡೀತಿದೆ, ಇಷ್ಟೆಲ್ಲ ವಿಚಾರಗಳನ್ನು ಇಟ್ಕೊಂಡು ಅಂತ ಹೇಳ್ಬೋದು. ಇದರ ಮಧ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಆಂತರಿಕ ಕಚ್ಚಾಟ ಈಗ ಬಟಾಬೈಲಾಗಿ ಮುಂದೆ ಬಂದು ನಿಂತಿದೆ. ಇವರು 100 ಮಾತುಗಳನ್ನು ಹೇಳಿ ನಾವು ಒಗ್ಗಟ್ಟಾಗಿದ್ದೀವಿ, ನಾವು ಹಾಗಿದ್ದೀವಿ ಹೀಗಿದ್ದೀವಿ ಅಂತಂದರೂ ಕೂಡ ಇವರ ಆಂತರಿಕ ಘಟನೆ ಏನು ವಿಚಾರಗಳು ನಡೆಯುತ್ತಲ್ಲ ಅದು ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗ್ತಾ ಬರ್ತಾ ಇರುತ್ತೆ. ಈ ಹಿಂದೆ ಏನು ಭ್ರಷ್ಟ BJP ಸರ್ಕಾರ ನಾಚಿ ನೀರಾಗಿಬಿಡಬೇಕು, ಅಷ್ಟರ ಮಟ್ಟಿಗೆ ಈ ಸರ್ಕಾರ ನಂಗೆ ನಾಚಿ ಮಾಡ್ತಿದೆ ಅಂತ ಹೇಳ್ಬೋದು. ಇದರ ಜೊತೆಗೆ ದಲಿತ ವಿರೋಧಿ ನಡೆಗಳು ಬೇರೆ ಇವ್ರದ್ದು. ವಿಶ್ವೇಶ್ವರ ಭಟ್ಟಂತಹ ವಿಚಿತ್ರಕಾರಿ ಮನುಷ್ಯನ ಸಿದ್ದರಾಮಯ್ಯ ತಮ್ಮ ಅಧಿಕೃತ ನಿವಾಸದ ಪಡಸಾಲೆಯಲ್ಲಿ ಯಾವಾಗ ಬಿಟ್ಕೊಂಡ್ರೋ ಆವಾಗಲೇ ಸಿದ್ದರಾಮಯ್ಯನವರು ಒಂದು ರೀತಿ ರಾಜಕೀಯವಾಗಿ ಪತನದ ಹಾದಿ ಹಿಡಿದು ಬಿಟ್ಟರು ಅನ್ನುವಂಥದ್ದೇನು ಮುಚ್ಚಿಟ್ಟಿರುವಂಥ ಸತ್ಯ ಏನಲ್ಲ. ನಾನು ಸಮಾಜವಾದಿ, ನಾನು ದಲಿತರಾಮಯ್ಯ, ನಾನು ಅನ್ನರಾಮಯ್ಯ ಅಂತ ಗುಟ್ರು ಹಾಕ್ತಿದ್ದಂತಹ ಟಗರಿಗೆ ಈ ವಯಸ್ಸಿನ ಭಾರಕ್ಕಿಂತಲೂ, ವಯಸ್ಸು ಅನ್ನುವಂಥ ಭಾರಕ್ಕಿಂತಲೂ ಬಗಲಲ್ಲಿರುವಂಥ ಬಟ್ಟಂಗಿಗಳ ಭಾರನೇ ಅತಿ ಹೆಚ್ಚು ಹೆವಿ ವೆಯ್ಟ್ ಆಗೋಗಿದೆ ಅನಿಸುತ್ತೆ. ಇಡೀ ದೇಶದಲ್ಲಿ ನೀವು ಚೂರು ಅಬ್ಸರ್ವ್ ಮಾಡಿ, ಕಾಂಗ್ರೆಸ್ಸಿಗೆ ಭದ್ರವಾದ ಬುನಾದಿ ಅಂತ ಏನಾದರೂ ಇದ್ದರೆ ಸದ್ಯಕ್ಕೆ ಅದು ಕರ್ನಾಟಕ ಮಾತ್ರ. ತೆಲಂಗಾಣದಲ್ಲೂ ಇವ್ರದೇ ಸಿಂಗಲ್ ಸಿಂಹ ಸರ್ಕಾರ ಅಂತೆಲ್ಲ ಬಿಲ್ಡಪ್ ಏನಾದರೂ ಕೊಟ್ಕೊಂಡ್ರೆ ಯಾವಾಗ ಬೋರ್ಲು ಬೀಳುತ್ತೋ ಅನ್ನೋದೇ ಗೊತ್ತಾಗಲ್ಲ. ಆ ಪರಿಸ್ಥಿತಿ ತೆಲಂಗಾಣದ್ದು.
ಬಟ್ ಅಲ್ಲಿ ವಿರೋಧ ಪಕ್ಷಗಳು BJPಯಷ್ಟು ಕೆಳಮಟ್ಟದಲ್ಲಿ, ಏನು ಕೆಟ್ಟ ಮಟ್ಟದಲ್ಲಿ ಇಲ್ಲ ಅನ್ನೋದೇ ಈ ಒಂದು ಕಾಂಗ್ರೆಸ್ನವರಿಗೆ ಚೂರು ನೆಮ್ಮದಿ ತರುವಂಥ ವಿಚಾರ. ಸೊ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಬಗಲಲ್ಲಿ ಓಡಾಡಿಕೊಂಡು ಸಿಕ್ಕಿದ್ದನ್ನು ಮೇಯ್ತಾ ಇರುವಂಥ ತೋಳಗಳ ಕಾರಣದಿಂದಾಗಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲೂ ನೆಲಕಚ್ಚುವಂತಹ ಎಲ್ಲ ಲಕ್ಷಣಗಳು ಯಥೇಚ್ಛವಾಗಿ ಕಾಣ್ತಿದ್ದಾವೆ. ಸೊ ಇದಕ್ಕಾಗಿ ಎಲ್ಲರೂ ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂಥ ಒಂದು ಕಾರ್ಯಕ್ರಮಕ್ಕಾಗಿ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಳ ಮೀಸಲಾತಿ ಹೋರಾಟಗಾರರು 3 ತಿಂಗಳಿಂದ ರಾಜ್ಯಾದ್ಯಂತ ಹೋರಾಟ ಮತ್ತು ಆ ಹೋರಾಟಗಳನ್ನು ಮಾಡ್ತಿದ್ರು. ಅವರ ಓಡಾಟ ಹೋರಾಟಕ್ಕೆ ನಿಮ್ಮ ಕಡೆಯಿಂದ ಯಾವ ರೀತಿ ರಿಪ್ಲೈ ಬಂದಿತ್ತೋ, ಯಾವ ರೀತಿ ಇತ್ತು, ಅದೇ ಥರ ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ದೇವನಹಳ್ಳಿಯ ರೈತರು ಸರಿಸುಮಾರು 1120 ದಿನಕ್ಕೂ ಹೆಚ್ಚು ಹೋರಾಟವನ್ನು, ಸತ್ಯಾಗ್ರಹಗಳನ್ನು ಮಾಡಿಕೊಂಡು ಅದರಲ್ಲಿ ತೊಡಗಿದ್ದಾರೆ. ಅಂಥ ರೈತರನ್ನು ಬಂಧಿಸಿ ಬೀಗಿದ್ರಿ ನೀವು ಒಂದು ರೀತಿ. ಈ ಹಿಂದೆ ಏನು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದವರು ಕೂಡ ನೀವು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದರು ಅನ್ನುವಂಥ ಏಕೈಕ ಕಾರಣಕ್ಕೆ ಅವರನ್ನು ಸಹ ಕುರಿಗಳು ಎತ್ಕೊಂಡೋದಂಗೆ ಎತ್ಕೊಂಡೋಗಿ ಕೂಡಾಕಿದ್ರಿ, ಬಂಧಿಸಿದ್ರಿ ಅಂತಲೇ ಹೇಳಬೇಕು. ಇದೆಲ್ಲದರ ನಡುವೆ ಬಿಸಿಯೂಟ ಮಾಡೋಕ್ಕೆ ಅಂತ ಹೆಡ್ ಕುಕ್ ಆಗಿ ದಲಿತ ಮಹಿಳೆಯನ್ನು ಏನು ನೇಮಕ ಮಾಡಿದ್ದನ್ನು ವಿರೋಧಿಸಿ ಇಡೀ ಶಾಲೆಗೆ ಶಾಲೆ, ಸ್ಕೂಲ್ಗೆ ಸ್ಕೂಲೇ ಟೋಟಲ್ ಖಾಲಿ ಖಾಲಿ. ಇದರ ವಿರುದ್ಧ ಸರ್ಕಾರ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ಸುಮ್ಮನೆ ಇದೆ. ಈ ಪ್ರಕರಣ ಅಕ್ಷರಶಃ ಸಾಮೂಹಿಕ ಜಾತಿ ದೌರ್ಜನ್ಯದ ಪ್ರಕರಣ ಅಂತ ಸರ್ಕಾರ ಪರಿಗಣಿಸಿ TC ಪಡ್ಕೊಂಡು ಹೋದಂಥ ಮಕ್ಕಳು ಯಾರಿದ್ದಾರೋ ಅವರ ತಂದೆ ತಾಯಿಗಳ ವಿರುದ್ಧ ಅಟ್ರಾಸಿಟಿ ಕೇಸನ್ನು ದಾಖಲಿಸಬೇಕಾಗಿತ್ತು. ಆ ರೀತಿ ಮಾಡಿ ಅವರನ್ನು ಜೈಲಿಗಟ್ಟಬೇಕಾಗಿತ್ತು. ಅಲ್ಲಿಗೆ ಬಂದಂತಹ SP ಮುಂದೆ ಒಂದಷ್ಟು ಜನ ಏನು ಇದೇ ಶಾಲೆಯ ಮಕ್ಕಳ ತಂದೆ ತಾಯಂದರು ಅವರು ಸಹ ಸಹಕರಿಸಿದ್ದಾರೆ. ಬಟ್ ಡಬಲ್ ಗೇಮ್ ಆಡಿದಂಥವರನ್ನು, ಡಬಲ್ ಗೇಮ್ ಆಡಿದವರ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಅನ್ನೋದು ಆಗಲೇಬೇಕಾಗಿತ್ತು. ಇದನ್ನು ಮಾಡದೇ ಇದ್ದಂತಹ ಸರ್ಕಾರ ತನ್ನ ಆಂತರಿಕ ಕಚ್ಚಾಟಗಳು, ಒಂದಷ್ಟು ದಾರಿ ತಪ್ಪಿದ ನಡೆಗಳು, ಇದೆಲ್ಲದರಿಂದ ಕೇವಲ ರಾಹುಲ್ ಗಾಂಧಿ ಅವರ ಶ್ರಮವನ್ನಷ್ಟೇ ಹಾಳು ಮಾಡ್ತಿಲ್ಲ, ಬದಲಿಗೆ ತನ್ನ ಅಸ್ತಿತ್ವಕ್ಕೆ, ಕಾಂಗ್ರೆಸ್ ಅಸ್ತಿತ್ವಕ್ಕೆ ತನ್ನ ಕೈಯಾರೆ ಕೊಡಲಿ ಏಟನ್ನು ಕೊಟ್ಕೊಳ್ತಾ ಇದೆ. ಟು ಬಿ ಫ್ರ್ಯಾಂಕ್, ಆತ್ಮಹತ್ಯೆ ಮಾಡ್ಕೊಳ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಮೂಲಕ BJP Congress ಮುಕ್ತ ಭಾರತ ಅನ್ನುವಂಥ ಕನಸೇನನ್ನು ಹೊತ್ಕೊಂಡಿತ್ತು. ಸ್ವತಃ ಕಾಂಗ್ರೆಸ್ ಪಕ್ಷವೇ ಈ ಒಂದು ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಟೊಂಕ ಕಟ್ಟಿ ನಿಂತ್ಕೊಂಡಂತೆ ಕಾಣ್ತದೆ. ಕನ್ನಡದ ಪ್ರಜ್ಞೆಯನ್ನು ವಿಸ್ತರಿಸಿದಂತಹ ಲೇಖಕ, ಪತ್ರಕರ್ತರ ಮೇಷ್ಟ್ರು, ನಮ್ಮ ಪ್ರೀತಿಯ ಮೇಷ್ಟ್ರಾದಂತಹ ಪಿ ಲಂಕೇಶ್ ಅವರು, ಅವರು ಹೇಳೋ ರೀತಿ ಇದೊಂದು ಸಹಿಸಲು ಅಸಾಧ್ಯವಾದ ದೇಶವೆಂದು ಬಹಳ ಜನ ಹೇಳಿರುವಂತೆಯೇ ಇದು ಮಹೋನ್ನತ ಮೌಲ್ಯಗಳ ನಯನ ಮನೋಹರ ದೇಶವೆಂದೂ ಮತ್ತೆ ಕೆಲವರು ಹೇಳಿದ್ದಾರೆ. ನಿತ್ಯ ಎಲ್ಲರೊಂದಿಗೆ ಬದುಕುವ ನಮ್ಮಂತಹ ಜನರಿಗೆ ಇವೆರಡೂ ನಿಲುವುಗಳು ಅರ್ಥವಾಗುವುದು ಕಷ್ಟ. ಯಾಕೆಂದರೆ ಇಲ್ಲಿ ಬದುಕುವುದು ನಮಗೆ ಅಭ್ಯಾಸವಾಗಿದೆ. ಇಲ್ಲಿ ಕಷ್ಟ ಸುಖಗಳು, ಕಿರಿಕಿರಿಗಳು ಮತ್ತು ಸಂತೋಷಗಳು ನಮ್ಮ ಬದುಕಿನ ಹಾಸುಹೊಕ್ಕುಗಳಾಗಿವೆ. ಈ ಜನರ ಬಂಡತನ, ಮೂಢನಂಬಿಕೆ, ಸುಳ್ಳು, ಮೋಸ, ಒಳ್ಳೆತನ, ಸಹಜವಾದ ಪ್ರೀತಿ ಮತ್ತು ಔದಾರ್ಯಗಳು ನಮ್ಮ ನಿತ್ಯ ಸೇವಿಸುವ ಗಾಳಿಯಂತಾಗಿವೆ. ಇದೊಂದು ನರಕವೆಂದಾಗಲಿ ಸ್ವರ್ಗವೆಂದಾಗಲಿ ಹೇಳುವುದು ನಮಗೆ ಕಷ್ಟ. ಆದರೆ ಈ ನಾಡಿನ ಜನ ಎಂಥ ಆದರ್ಶ ಪ್ರೇಮಿಗಳು, ಅಷ್ಟೇ ಸಣ್ಣತನದ ಆರಾಧಕರು.
ಎಂದು ಒಮ್ಮೊಮ್ಮೆ ಅನಿಸುತ್ತದೆ ಅಂತ. ಎಸ್, ಭಾರತದ ಮಣ್ಣಲ್ಲಿ ಇಂತಹ ವೈರುಧ್ಯಗಳು ಇದ್ದಾವೆ. ಈ ವೈರುಧ್ಯಗಳ ಮನಸ್ಥಿತಿಯ ಜನರಿಂದನೇ ಇವತ್ತು ಈ ರಾಜಕಾರಣಿಗಳು ಆಯ್ದು ಬರ್ತಾ ಇರ್ತಕ್ಕಂಥದ್ದು. ಈ ರಾಜಕಾರಣಿಗಳು ಕೆಲವು ಸಲ ಏನು ಸಹಿಸಲು ಅಸಾಧ್ಯವಾದ ಒಂದು ಮನಸ್ಥಿತಿಯ ಜನರನ್ನು ಎಂಟರ್ಟೈನ್ ಮಾಡಿದರೆ, ಇನ್ನೂ ಕೆಲವೊಮ್ಮೆ ಮಹೋನ್ನತ ಮೌಲ್ಯಗಳ ಮನಸ್ಥಿತಿಯ ಏನು ಜನರಿಗೆ ತುಂಬ ಕ್ಲೋಸ್ ಆಗ್ತಾ ಹೋಗ್ತಾರೆ. ಈ ಮೂಲಕ ಈ ದೇಶವನ್ನು ಸ್ವರ್ಗ ಅಥವಾ ನರಕ ಮಾಡೋದರಲ್ಲಿ ರಾಜಕಾರಣಿಗಳ ಪಾತ್ರ ಎಷ್ಟಿದಾಯೋ ಅಷ್ಟೇ ಅವರನ್ನು ಆರಿಸಿ ಕಳಿಸುವಂಥ ಮತದಾರರು, ಪ್ರಜೆಗಳ ಪಾತ್ರ ಒಂದು ರೀತಿ ಅದಕ್ಕಿಂತಲೂ ದೊಡ್ಡದಾಗಿಯೇ ಇದೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ರಾಹುಲ್ ಗಾಂಧಿ ಅವರನ್ನು ನೋಡಿದ್ರೆ ಒಂದು ರೀತಿ ಪಾಪ ಅಂತ ಅನಿಸುತ್ತೆ, ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ನೋಡಿದರೆ. ಸಿದ್ದರಾಮಯ್ಯ ಅವರ ಸರ್ಕಾರವನ್ನು, DK Shivakumar ಅವರನ್ನೆಲ್ಲ ನೋಡಿದ್ರೆ ಒಂದು ರೀತಿ ಬೇಸರ ಮತ್ತು ಸಿಟ್ಟು ಸಹ ಬರುತ್ತೆ. Anyway, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ.